ನಮಸ್ಕಾರ, ನಾನು ಸ್ವಪ್ನ. ಉತ್ತರ ಪ್ರದೇಶದ ಬಿಸ್ಲಿ ಕ್ಷೇತ್ರದ ಬಿಜೆಪಿ ಶಾಸಕ ಹರೀಶ್ ಶಕ್ಯ ಅವರ ಸಹೋದರ ಹಾಗೂ ಸಹೋದರಿಯ ಸೇರಿ ಒಟ್ಟು ಹದಿನಾರು ಮಂದಿ ವಿರುದ್ಧ ಸಾಮೂಹಿಕ ಅತ್ಯಾಚಾರ ಹಾಗೂ ವಂಚನೆ ಪ್ರಕರಣದಡಿ ದೂರನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಬರೇಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ Eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ ಬರೋಣ. ಬದೌನ್ ಸಿವಿಲ್ ಲೈನ್ಸ್ ನಿವಾಸಿ ಯುವಕನೊಬ್ಬ ತನ್ನ ಭೂಮಿಯನ್ನ ಶಾಸಕ ಮತ್ತು ಆತನ ಸಹಚರರು ಕಬಳಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸಿವಿಲ್ ಲೈನ್ಸ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಬುದ್ಬಾಯ್ ಗ್ರಾಮದಲ್ಲಿ ದೂರುದಾರರ ತಂದೆ ಖರೀದಿ ಮಾಡಿದ್ದ ಭೂಮಿಯನ್ನ ಶಾಸಕ ಶಕ್ಯ ಖರೀದಿ ಮಾಡೋದಕ್ಕೆ ಮುಂದಾಗಿದ್ರು. ಹದಿನೆಂಟು ಕೋಟಿ ರೂಪಾಯಿ ಮೌಲ್ಯದ ಈ ಭೂಮಿಯನ್ನ ಹದಿನಾರು ಪಾಯಿಂಟ್ ಐದು ಕೋಟಿಗೆ ಮಾರೋದಾಗಿ ಒಪ್ಪಂದ ಆಗಿತ್ತು. ಈ ಪೈಕಿ ಶೇಕಡ ನಲವತ್ತರಷ್ಟು ಹಣವನ್ನ ಒಪ್ಪಂದದ ವೇಳೆ ಹಾಗೂ ಉಳಿದ ಹಣವನ್ನ ದಾಖಲೆ ಹಸ್ತಾಂತರದ ವೇಳೆ ನೀಡೋದಾಗಿ ಶಾಸಕರು ಹೇಳಿದ್ರು. ಅಲ್ಲದೆ ಇದಕ್ಕಾಗಿ ಒಂದು ಲಕ್ಷ ಮುಂಗಡ ಹಣವನ್ನ ಪಾವತಿ ಮಾಡಿದ್ರು. ಕೆಲ ದಿನಗಳ ಬಳಿಕ ಶೇಕಡ ನಲವತ್ತರಷ್ಟು ಹಣವನ್ನ ಪಾವತಿಸದೆ ಲಿಖಿತ ಒಪ್ಪಂದವನ್ನ ಮಾಡಿಕೊಳ್ಳೋದಕ್ಕೆ ಶಾಸಕರು ಒತ್ತಡ ಹೇರೋದಕ್ಕೆ ಆರಂಭ ಮಾಡಿದ್ದಾರೆ. ಬಳಿಕ ಸೋದರ ಸಂಬಂಧಿಯನ್ನ ಪೊಲೀಸರು ಕರೆದುಕೊಂಡು ಹೋಗಿ ಹಿಂಸೆಯನ್ನ ನೀಡಿದ್ದಾರೆ ಅಂತ ದೂರುದಾರರು ಹೇಳಿದ್ದಾರೆ. ಅಲ್ಲದೆ ಬಿಲ್ಡರ್ ಒಬ್ಬರಿಗೆ ಭೂಮಿ ಮಾರಾಟ ಮಾಡೋದಕ್ಕೆ ಮುಂದಾದಾಗ್ಲೂ ಶಾಸಕರ ಕಡೆಯವರು ತೊಂದರೆಯನ್ನ ಕೊಟ್ಟಿದ್ದಾರೆ. ಪೊಲೀಸರು ತನ್ನನ್ನ ಮೂರು ದಿನಗಳು ಕಸ್ಟಡಿಗೆ ಪಡೆದು ಹಿಂಸೆ ಮಾಡಿದ್ದಾರೆ. ಬಳಿಕ ಶಾಸಕರ ಕಡೆಯವರು ಕರೆದುಕೊಂಡು ಹೋಗಿ ಹಿಂಸೆ ನೀಡಿದಲ್ಲದೆ ತನ್ನ ಪತ್ನಿ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ದೂರುದಾರರು ಆರೋಪ ಮಾಡಿದ್ದಾರೆ. ಇನ್ನು ಸಂತ್ರಸ್ತೆಯ ಪತಿ ಸಲ್ಲಿಸಿದ ಅರ್ಜಿಯನ್ನ ವಿಚಾರಣೆ ನಡೆಸಿದ ಹೆಚ್ಚುವರಿ ನ್ಯಾಯಾಧೀಶ ಲೀಲು ಚೌಧರಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ಅನ್ನ ದಾಖಲು ಮಾಡೋದಕ್ಕೆ ಸೂಚಿಸಿದ್ದಾರೆ. ಹತ್ತು ದಿನದೊಳಗೆ ಎಫ್ಐಆರ್ ಅನ್ನ ದಾಖಲು ಮಾಡಿ ಸರಿಯಾಗಿ ತನಿಖೆ ನಡೆಸಬೇಕು ಅಂತ ಸಿವಿಲ್ ಲೈನ್ಸ್ ಠಾಣೆಯ ಪೊಲೀಸರಿಗೆ ಕೋರ್ಟ್ ಸೂಚನೆ ನೀಡಿದೆ. ಬಿಜೆಪಿ ಶಾಸಕ ಹರೀಶ್ ಶಕ್ಯ ಅವರ ಸಹೋದರರಾದ ಸತ್ಯೇಂದ್ರ ಶಕ್ಯ ಮತ್ತು ಧರಂಪಾಲ್ ಶಕ್ಯ, ಸೋದರಳಿಯ ಬ್ರಜೇಶ್ ಕುಮಾರ್ ಶಕ್ಯ ಮತ್ತು ಹರಿಶಂಕರ್ ವ್ಯಾಸ್ ಸಾರಾಯ್ ಪೊಲೀಸ್ ಠಾಣೆ ಸದರ ಅನೇಗಪಾಲ್ ಅವರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡೋದಕ್ಕೆ ಆದೇಶವನ್ನ ನೀಡಲಾಗಿದೆ. ನ್ಯಾಯಾಲಯದ ಆದೇಶದ ಪ್ರತಿ ನಮಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಸಿಕ್ಕಿದ ಕೂಡಲೇ ನಾವು ಎಫ್ಐಆರ್ ಅನ್ನ ದಾಖಲಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ತೇವೆ ಅಂತ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಬ್ರಿಜೇಶ್ ಕುಮಾರ್ ಸಿಂಗ್ ಅವರು ತಿಳಿಸಿದ್ದಾರೆ. ಇನ್ನು ಎಫ್ಐಆರ್ ಅನ್ನ ದಾಖಲು ಮಾಡೋದಕ್ಕೆ ಕೋರ್ಟ್ ಸೂಚನೆ ನೀಡಿರೋದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ಶಾಸಕ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಾನು ಪೊಲೀಸರೊಂದಿಗೆ ಸಹಕರಿಸ್ತೇನೆ, ನನಗೆ ನ್ಯಾಯಾಂಗದಲ್ಲಿ ಪೂರ್ಣ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಈ ಪ್ರಕರಣ ಭೂ ಕಬಳಿಕೆ ಮತ್ತು ಲೈಂಗಿಕ ಅಪರಾಧಗಳಂತಹ ಗಂಭೀರ ಆರೋಪಗಳನ್ನು ಒಳಗೊಂಡಿದೆ. ಈ ವಿಷಯ ರಾಜಕೀಯ, ಸಾಮಾಜಿಕ ನ್ಯಾಯ ಮತ್ತು ಕಾನೂನು ವ್ಯವಸ್ಥೆಗೆ ದೊಡ್ಡ ಸವಾಲಾಗಿ ಹೊರಹೊಮ್ಮಿದೆ. ಈಗ ಪೊಲೀಸರು ಪ್ರಕರಣದಲ್ಲಿ ತಕ್ಷಣ ಕ್ರಮ ಕೈಗೊಂಡು ಅದರ ಪ್ರಗತಿಯನ್ನ ನ್ಯಾಯಾಲಯಕ್ಕೆ ತಿಳಿಸಬೇಕಾಗಿದೆ. ಈ ಹಿಂದೆಯೂ ಬಿಜೆಪಿ ಶಾಸಕರು ಆಸ್ತಿ ದಂಧೆ ಮತ್ತು ಭೂ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅಂತ ಬಹಿರಂಗವಾಗಿ ಆರೋಪವನ್ನ ಮಾಡಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.